ಹಾಯ್, ಹೆಲೋ, ನಮಸ್ಕಾರ. Karavali Malnad vlogs and recipe ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ತೋರಿಸ್ಕೊಡ್ತಾ ಇದ್ದೀನಿ ಒಣ ಕೆಮ್ಮಿಗೆ ತಕ್ಷಣವಾಗಿ ಪರಿಹಾರ ನೀಡುವಂಥ ಮನೆಮದ್ದು. ಎಷ್ಟೇ ಒಣ ಕೆಮ್ಮಿದ್ರೂ ಇದು ಬೇಗ ಪರಿಹಾರ ಆಗುತ್ತದೆ. ಈ ಮನೆಮದ್ದನ್ನು ಮಾಡಿ ನೋಡಿ. ಬನ್ನಿ, ಹಾಗಿದ್ರೆ ಯಾವ ಮನೆಮದ್ದದು ಅಂತ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ.
ನಾನಿಲ್ಲಿ ಒಂದು ಚಿಕ್ಕ ತುಂಡು ಶುಂಠಿನ ತೆಗೆದುಕೊಂಡಿದ್ದೇನೆ. ಆ ಶುಂಠಿದ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಚೆನ್ನಾಗಿ ನೀರಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ನಾನು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ರಸನ ಮಾಡ್ತಾ ಇದ್ದೀನಿ. ಅದು ಒಬ್ಬರಿಗೆ ಸಾಕಿದು. ಎಂಥ ಒಣ ಕೆಮ್ಮಿದ್ರೂ ಇದನ್ನು ಒಂದೆರಡು ದಿನ ಕುಡೀರಿ, ಬೆಳಿಗ್ಗೆ ರಾತ್ರಿ ಅಂತ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಹಾಗೂ ರಾತ್ರಿ ನಿದ್ದೆ ಹೋಗೋಕ್ಕಿಂತ ಮುಂಚೆ ಕುಡಿದ್ರೆ ಸಾಕು, ಬೇಗ ಒಣಕೆಮ್ಮು ಕಮ್ಮಿ ಆಗುತ್ತದೆ. ಇವಾಗ ಕ್ಲೀನ್ ಮಾಡಿದಂಥ ಶುಂಠಿನ ಚೆನ್ನಾಗಿ ಜಜ್ಜಿ ಅದರ ರಸನ ತೆಗಿಬೇಕು. ಇದಕ್ಕೆ ನೀರು ಗೀರು ಸೇರಿಸ್ಬೇಕಂತ ಏನಿಲ್ಲ, ಇದನ್ನು ಶುಂಠಿ ಜಜ್ತಾ ಇದ್ದಂಗೆ ಅದರ ರಸ ಬರುತ್ತೆ ನೋಡಿ. ಚೆನ್ನಾಗಿ ಜಜ್ಜಿದ್ರೆ ರಸನ ತೆಗಿಬೋದು ನೋಡಿ, ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಶುಂಠಿ ಚೆನ್ನಾಗಿ ಜಜ್ಜಿದ್ದೇನೆ. ಇವಾಗ ಇದರ ರಸನ ತೆಗೆಯೋಣ. ನೋಡಿ, ರಸ ಬರ್ತಾ ಇದೆ. ಇದು ಒಂದು ಟೇಬಲ್ ಸ್ಪೂನಷ್ಟಿದ್ದರೆ ಸಾಕು. ಮಕ್ಕಳಿಗಾದರೂ ಒಂದು ಟೇಬಲ್ ಸ್ಪೂನ್ ಕೊಡಿ, ದೊಡ್ಡವರಿಗೆ ಆದರೆ ಸ್ವಲ್ಪ ಜಾಸ್ತಿನೂ ತೊಗೊಳ್ಬೋದು, ಏನೂ ಆಗಲ್ಲ. ಇವಾಗ ಶುಂಠಿದು ರಸ ತೆಗೆದಾಗಿದೆ. ಇದಕ್ಕೆ ನಾನು ಒಂದು ಚಿಟಿಕೆಯಷ್ಟು ಕಾಳು ಮೆಣಸಿನ ಪುಡಿನ ಆ್ಯಡ್ ಮಾಡ್ತಾ ಇದ್ದೀನಿ, ಹಾಗೂ ಒಂದು ಚಿಟಿಕೆಯಷ್ಟು ಅರಿಶಿಣದ ಪುಡಿ, ಮನೆಯಲ್ಲೇ ಮಾಡಿದಂಥ ಅರಿಶಿಣದ ಪುಡಿ ಇದು. ಹಾಗೆ ಇದಕ್ಕೆ ಸ್ವಲ್ಪ ಜೇನುತುಪ್ಪನ ಸೇರಿಸ್ತಾ ಇದ್ದೀನಿ. ಮಕ್ಕಳಿಗೇನಾದ್ರು ಖಾರ ಅನಿಸಿದ್ರೆ ಜೇನುತುಪ್ಪ ಸ್ವಲ್ಪ ಜಾಸ್ತಿನೂ ಹಾಕ್ಬೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ಟೇಬಲ್ ಸ್ಪೂನಷ್ಟು ತೆಗೆದುಕೊಂಡ್ರೆ ಸಾಕು. ಅರಿಶಿನ, ಕಾಳು ಮೆಣಸಿನ ಪುಡಿ ಎಲ್ಲ ಹಾಕೋದ್ರಿಂದ, ಜೇನುತುಪ್ಪನೂ ಹಾಕಿದ್ರಿಂದ ಕೆಮ್ಮು ಬೇಗ ವಾಸಿಯಾಗುತ್ತದೆ. ಫ್ರೆಂಡ್ಸ್, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ. ಇನ್ನೊಂದು ಹೊಸದಾದ ವಿಡಿಯೋಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ bye bye, take care, thank you friend.